ಬೆಳಗಾವಿ ಜಿಲ್ಲೆಯಲ್ಲಿ ರಾಜಕೀಯ ಕಾವು ಮತ್ತಷ್ಟು ಆಗ್ತಿದೆ ಕತ್ತಿ ಹಾಗೂ ಜಾರಕಿಹೊಳಿ ನಡುವೆ ಇದು ದೊಡ್ಡ ಯುದ್ಧಕ್ಕೆ ಕಾರಣವಾಗಿದೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯಲ್ಲಿ ಹದಿನೈದಕ್ಕೆ ಹದಿನೈದು ಸೀಟ್ ಗೆದ್ದು ಸಚಿವ ಸತೀಶ್ ಜಾರಕಿಹೊಳಿ ಮಕಾಡೆ ಮಲಗಿಸಿರುವ ರಮೇಶ್ ಕತ್ತಿ ಈಗ ಮುಂಬರುವ ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ನಲ್ಲೂ ತಮ್ಮ ಶಕ್ತಿ ತೋರಿಸೋದಕ್ಕೆ ಮುಂದಾಗಿದ್ದಾರೆ ಈಗ ಇಬ್ಬರ ನಡುವೆ ಟಾಕ್ ವಾರ್ ಶುರುವಾಗಿದೆ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಗೆದ್ದಕ್ಕೆ ಸತೀಶ್ ಜಾರಕಿಹೊಳಿ ರಮೇಶ್ ಕತ್ತಿ ವಿರುದ್ಧ ಮಾತಾಡಿದ್ರು ಅವರು ಹುಕ್ಕೇರಿಗೆ ಮಾತ್ರ ಸೀಮಿತ ಅಂದಿದ್ರು ಈ ಮಾತಿಗೆ ರಮೇಶ್ ಕತಿ ಈಗ ಕೌಂಟರ್ ಕೊಟ್ಟಿದ್ದಾರೆ ನಾನು ಜಿಲ್ಲೆ ಕ್ಷೇತ್ರ ಅಥವಾ ರಾಜ್ಯಕ್ಕೆ ಸೀಮಿತ ಅನ್ನೋದು ಜನ ತೀರ್ಮಾನ ಮಾಡಿ ಸತಿ ಜಾರಕಿಹೊಳಿ ಒಂದು ಸಂಘದ ಚುನಾವಣೆಗೂ ಸೀಮಿತ ಅಲ್ಲ ಅನ್ನೋದನ್ನು ಜನ ತೋರಿಸಿದ್ದಾರೆ ಅಂತ ಹೇಳಿದ್ದಾರೆ ನನ್ನ ಘನತೆ ಗೌರವ ಏನು ಎಂಬುದು ಅವರ ಕಡೆಯಿಂದ ಹೇಳಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ದುಡ್ಡು ಇದೆ ಅಂತ ಗೂಂಡಾಗಳನ್ನ ತಂದು ದಬ್ಬಾಳಿಕೆ ಮಾಡಿದ್ರೆ ನಡೆಯಲ್ಲ ಎಕೆ ಫೋರ್ಟಿ ಸೆವೆನ್ ಇಟ್ಕೊಂಡು ಕಾಂಗ್ರೆಸ್ ಅಧ್ಯಕ್ಷರಾಗಲು ಹೊರಟಿದ್ದಾರೆ ಅಧ್ಯಕ್ಷರಾಗಿ ಮುಖ್ಯಮಂತ್ರಿ ಆಗಲು ನೋಡ್ತಿದ್ದಾರೆ ಇಂತಹ ಗೂಂಡ ವರ್ತನೆ ದಬ್ಬಾಳಿಕೆ ನಡೆಸುವ ವ್ಯಕ್ತಿಗೆ ಅಧಿಕಾರ ಕೊಟ್ರೆ ಜನ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಉತ್ತರ ನೀಡ್ತಾರೆ ಅಂತ ಸತೀಶ್ ಜಾರಕಿಹೊಳಿಗೆ ರಮೇಶ್ ಕತ್ತಿ ಹಿಗ್ಗ ಮುಗ್ಗ ಜಾಡಿಸಿದ್ದಾರೆ ಅಲ್ಲ ಇವತ್ತು ಯಾರು ಹೇಳಿ ಯಾರು ಜಾರಕಿಹೊಳಿ ಹೇಳಿದ್ರೆ ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಎರಡು ತಿಂಗಳ ಒಂದು ತಾಲೂಕಿನಾಗ ಬಿದ್ದಿದ್ರೆ ಅದು ಗೊತ್ತಾಗಲಿಲ್ಲ ನೋಡಿ ಇವತ್ತು ಜಿಲ್ಲಾ ಕರ್ನಾಟಕ ರಾಜ್ಯದ ಮಂತ್ರಿ ಕರ್ನಾಟಕ ಘನ ಸರ್ಕಾರದಲ್ಲಿ ಒಬ್ಬ ಮಂತ್ರಿ ಅವರು ವಿಶೇಷವಾಗಿ ಬೆಳಗಾವಿ ಜಿಲ್ಲಾ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಎರಡು ತಿಂಗಳಿಂದ ಕೇವಲ ಯಮಗನ್ ಮಂಡ್ಯದ ಕ್ಷೇತ್ರಕ್ಕೂ ಇಲ್ಲ ಕೇವಲ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎರಡು ತಿಂಗಳ ಮನೆ ಮನೆಗೆ ಹೋಗೋದು ತಿರುಗಾಡೋದು ಯಾರ ಮನೆ ಕರೀಲಿ ಅಂದ್ರೂ ಒತ್ತಾಯಪುರಕ್ಕೆ ಅವ್ರ ಮನೆಗೆ ಹೋಗಿ ಶಾಕ್ ಕುಡಿದು ಈ ಕೆಲಸ ಮಾಡಿದಂಥ ಜನರುಗಳಿಂದ ನನಗೆ ಉಪದೇಶ ಅಥವಾ ಮಾರ್ಗದರ್ಶನ ನನಗೆ ಅವಶ್ಯಕತೆ ಇಲ್ಲ ನಾ ತಾಲೂಕಿಗೆ ಸೀಮಿತದನೋ ಅಥವಾ ಕ್ಷೇತ್ರಕ್ಕೆ ಸೀಮಿತದನೋ ತಾಲೂಕಿಗೆ ಸೀಮಿತದನೋ ಅಥವಾ ಬೆಳಗಾವಿ ಜಿಲ್ಲೆಗೆ ಸೀಮಿತದನೋ ಏನು ಅಖಂಡ ಕರ್ನಾಟಕ ಸೀಮಿತ ಅದೀವಿ ಅನ್ನೋದ್ರ ಬಗ್ಗೆ ಜನ ನಿರ್ಣಯ ಮಾಡ್ತಾರೆ ಅವರು ಅವ್ರು ನಿರ್ಣಯ ಮಾಡೋದಕ್ಕೆ ಅವ್ರಿಗೆ ಆಗಾಗಿಲ್ಲ ಮತ್ತು ಅವರು ಯಾವುದಕ್ಕೆ ಸೀಮಿತ ಅನ್ನೋದನ್ನು ಈಗ ಜನ ನಿನ್ನೆ ನಡೆದಂಥ ಒಂದು ಚುನಾವಣೆಯಲ್ಲಿ ಒಂದು ಸಂಘಕ್ಕೂ ಅವರು ಸೀಮಿತರಿಲ್ಲ ಅನ್ನೋದನ್ನು ಇವತ್ತು ದಿವಸ ಅವ್ರು ತೋರ್ಸಿ ಸೋಲು ಪ್ರಜಾಪ್ರಭುತ್ವ ಕೆಲಸ ಹೇಳಿ ಪ್ರಜಾಪ್ರಭುತ್ವ ಸತ್ತದ್ದು ಬಹುಶಃ ನಾವು ನೀವು ಕಾಣ್ ಕಾಣ್ ಕಾಣ್ತಾ ಇರೋದು ಇವತ್ತು ದಿವಸ ಇವತ್ತು ಅವರ ಮಾಡಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ ಹೋಗ್ಯದ ಗೋಕಾಕ್ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ ಹೋಗ್ಯದ ಇವತ್ತು ಅರ್ಮಾವಿ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವ ಸತ್ ಹೋಗ್ಯದ ಇದನ್ನ ನಾನ್ ಹೇಳಂಗಿಲ್ಲ ನೀವು ಟಿ ವಿ ಅವರು ಬಂದು ನಮ್ಮ ನಷ್ಟ ಕೇಳ್ತೀರಿ ಇದನ್ನ ಬಗ್ಗೆ ಗೋಕಾಕ್ ತಾಲೂಕಿನಲ್ಲಿ ತಿರುಗಾಡಿ ಸರ್ವೆ ಮಾಡ್ರಿ ಮೂಡ್ಲಿಗಿ ತಾಲೂಕಿನಲ್ಲಿ ಹೋಗಿ ಸರ್ವೆ ಮಾಡ್ರಿ ಯಮ್ಕನಮಂಡಿ ಕ್ಷೇತ್ರದಲ್ಲಿ ಹೋಗಿ ಸರ್ವೆ ಮಾಡ್ರಿ ಬೇಕಾದ್ರೆ ಹುಕ್ಕೇರಿ ಕ್ಷೇತ್ರದಲ್ಲಿ ಹೋಗಿ ಸರ್ವೆ ಮಾಡ್ರಿ ಆವಾಗ ನಿಮಗೆ ಪ್ರಜಾಪ್ರಭುತ್ವವನ್ನು ಕುತ್ತಿಗೆ ಮ್ಯಾಗ ಕಾಲ ಕಾಲು ಯಾರು ಇಟ್ಟು ನಿಂತಾರ ಅನ್ನೋದು ನಿಮಗೆ ಗೊತ್ತಾಗ್ತದೆ ಪ್ಲಾನ್ ಬಿ ಸಿ ಇರಂಗಿಲ್ಲ ನಮ್ಮ ಪ್ಲಾನ್ ಎ ಟು ಝಡ್ ಇರ್ತದೆ ಪ್ಲಾನ್ ಎ ಟು ಝಡ್ ಅನ್ನೋದು ಮುಂದಿನ ನಿರ್ಮಾಣಗಳು ನಾನು ತಿಳ್ಸೋ ಅವ್ರ ಯಾಕೆ ಹೇಳ್ಬೇಕಲ್ಲಿ ಅಲ್ಲಿ ಹೋಗಿ ನೀವೇ ಹೋಗಿ ಕೇಳಿದ್ರೆ ಡಿ ಸಿ ಸಿ ಅಲ್ಲಿ ನೀವು ನೀವು ಪತ್ರಕರ್ತಿಯವ್ರಲ್ಲಿ ನಿಮ್ದು ನೀವ್ ಹೋಗಿ ಬೆಳಗಾವಿ ಕೇಳ್ರಿ ನಾನು ಅಧ್ಯಕ್ಷದ ಇದ್ದ ಡೇಟ್ ಹಿಂದ್ಗಡೆ ನಾನು ಹೇಳಿಕ್ಕಿಂತ ಮುಂಚೆ ಎಷ್ಟಿತ್ತು ನಾ ಹೇಳೋದಕ್ಕಿಂತ ಮುಂಚೆ ಹೆಚ್ಚಾಗಿದ್ರು ಕಡಿಮೆ ಆಗೋದ್ ನೀವು ಹೋಗಿ ಡಿಸಿಸಿ ಬ್ಯಾಂಕ್ ಕೇಳಬಹುದಲ್ಲ ಅವ್ರು ಹೇಳೋರ್ಲಾ ಅವ್ರಿಗೆ ಮತ್ ಬ್ಯಾಲೆ ತೆಗೆದಿಲ್ಲ ಮತ್ತೆ ನಿಮ್ ಮುಂದೆ ಅಂಕಿ ಅಂಕಿಅಂಶಗಳನ್ನ ಬೇಕಾದ್ರೆ ಕೊಡ್ತಾನ ಇದ್ದ ಡಿಪಾಸಿಟ್ ಎಷ್ಟಿತ್ತು ನಾನು ಬಿಟ್ಟ ನಂತರ ಇವತ್ತಿಗೆ ಐತಿ ಅದ್ರ ಅಂಕಿಅಂಶಗಳನ್ನ ಕೊಡ್ತಾನೆ ನಾನು ಅವ್ರು ಬರ್ತಿರೋ ಬರ್ಲಿ ಅಂಕಿ ಅಂಕಿಅಂಶಗಳನ್ನ ಕೊಡ್ತಾನು ಅದೇ ಹೇಳೋದಕ್ಕೆ ಶಾನೆ ಆಗಬಾರದು ವಸ್ತುಸ್ಥಿತಿಯನ್ನು ಇದ್ದಂಗೆ ಬಿಂಬಿಸುವಂತ ಕೆಲಸ ಮಾಡಬೇಕು ಮತ್ತೆ ಇಂಥ ಜನ ಇರೋದ್ರಿಂದನೇ ಇವತ್ತು ರಾಜ್ಯ ಎಲ್ಲ ಹಾಳಾಗ್ತಾ ಇರೋದು ರಾಜ್ಯ ಜಿಲ್ಲೆ ಹಾಳಾಗ್ತದೆ ಇಂಥ ಜನ ಇರೋದ್ರಿಂದ ಸುಳ್ಳ ಸುಳ್ಳು ಏನೋ ಒಂದು ಭೋಗಸ್ತಾ ಇರ್ತಾರೆ ಅಲ್ಲಿರುವಂತಹ ದುಡ್ಡು ಇವತ್ತು ದಿವಸ ಸಾರ್ವಜನಿಕದ್ದು ನಾ ಇದ್ದಾಗ ಎಷ್ಟೈತಿ ನನ್ನ ಕಡೆ ಮಾಹಿತಿ ಐತಿ ಅದರ ನಂತರ ಎಷ್ಟಾಗೈತಿ ಅದು ಮಾಹಿತಿ ನನ್ನ ಕಡೆ ಐತಿ ಅದನ್ನು ಕೊಡ್ತಾನೆ ಅವರು ಬೇಕಾದ್ರೆ ಅದಕ್ಕೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ವಿಷಯದ ಬಗ್ಗೆ ಚರ್ಚೆ ಮಾಡೋಕೆ ಬರ್ತಾನಂತ ಬರಲಿ ನಾನು ಸಿದ್ಧನಿದ್ದೇನೆ ವಿಶಾ ಜಿಲ್ಲೆಯಲ್ಲಿ ಎಲ್ಲ ಕಡೆ ಇದ್ರ ಪರಿಣಾಮ ಬೀರ್ತದ ಒಟ್ಟು ಒಳ್ಳೆಯ ಜನರಿಗೆ ಸಂಘ ಸಂಸ್ಥೆಗಳು ಬೇಕು ಅನ್ನೋದು ಅಭಿಪ್ರಾಯ ಜಿಲ್ಲೆ ಜನರದಾಗಿದೆ ಆ ನಿಟ್ಟಿನ ಜಿಲ್ಲೆಯ ಜನ ಆ ಒಂದ್ ನಿಟ್ಟಿನಲ್ಲಿ ಬರುವಂತ ನಿರ್ಣಯಕ್ಕೆ ಹೇಳ್ಕೊಳ್ತಾರೆ ನನ್ನ ಗಣತೆ ನನ್ನ ಗೌರವ ಏನಿದೆ ಅನ್ನೋದನ್ನ ಇನ್ನೊಂದು ಕಡೆಯಿಂದ ಹೇಳ್ಕೊಳಂತ ಮೂರ್ಖ ನಾನಿಲ್ಲ ಆದ್ರೆ ಅವ್ರ ಗಣತೆ ಗೌರವ ಏನದ ಅವ್ರು ತಿಳ್ಕೊ ಪ್ರಯತ್ನ ಮಾಡಲಿ ಯಾಕಂದ್ರೆ ಬರೀ ಇವತ್ತು ದುಡ್ಡಿದೆ ಅದಿದೆ ಇದೆ ಕರ್ಕೊಂಡ್ಬಂದು ದಬ್ಬಾಳಿಕೆ ಮಾಡ್ತೀವಿ ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವತ್ತಂದ್ರೆ ಆಗೋದಿಲ್ಲ ಆದರೆ ಘನತೆ ಗೌರವ ಅವರು ಅರ್ಥ ಮಾಡ್ಕೊಳ್ಬೇಕು ಅವ್ರ ಘನತೆ ಗೌರವ ಇದ್ದರೆ ಇವತ್ತು ದಿವಸ ಈ ಚುನಾವಣೆಯಲ್ಲಿ ಸೋಲೇಕಾಯ್ತು ಅದನ್ನು ಪರಾಮರ್ಶೆ ಮಾಡ್ಕೊಳ್ಬೇಕು ಇವತ್ತು ಘನತೆ ಗೌರವ ಇದ್ರೆ ಇವತ್ತು ದಿವಸ ಎ ಐ ಸಿ ಸಿ ಅಧ್ಯಕ್ಷರಾಗಕ್ಕೆ ಹೊಂಟಾರೆ ಇವತ್ತು ಎ ಕೆ ಎ ಕೆ ಫಾರ್ಟಿ ಸೆವೆನ್ ಕೇಸ್ ಇಟ್ಕೊಂಡು ಎ ಐ ಸಿ ಸಿ ಅಧ್ಯಕ್ಷ ಹೆಂಗಾಗ್ರು ಇವರು ದಿಲ್ಲಿ ಹೈಕಮಾಂಡ್ ಐತೆ ಸದಾ ಅವ್ರು ಅವ್ರ ಪಕ್ಷದ ಹೈಕಮಾಂಡ್ ಐತಿಲ್ಲ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿ ಒಳ್ಳೆಯ ವ್ಯಕ್ತಿನಾಗ್ತರಬೇಕು ನಾ ಮುಖ್ಯಮಂತ್ರಿ ಆಗ್ತಂತ ಹೇಳ್ತಾರೆ ಇವರು ಅವರ ಇವತ್ತು ನ್ಯೂಸ ಅದು ಎ ಕೆ ಫಾರ್ಟಿ ಸೆವೆನ್ ಕೇಸ್ನಾಗೆ ಅವ್ರದ್ದು ಯಾರು ಎ ಕೆ ಫಾರ್ಟಿ ಸೆವೆನ್ ಹಿಡಿದ್ರು ಆ ಕೇಸ್ನಾಗ ಡಿಟೇಲ್ ಆಗಿ ಮಾಹಿತಿ ತೆಗೆದ್ರೆ ಅವರು ಒಂದು ಕಡೆಯಲ್ಲೂ ಹೇಳ್ತಾರೆ ಇವತ್ತು ರಾಯಬಾಗ್ ಬಂದ ರಾಯಬಾಗ್ ತಾಲೂಕಿನಲ್ಲಿ ಆಕ್ಸಿಡೆಂಟ್ ಆಗಿ ಅವ್ರು ತಿಳಿ ಸರಿ ಇಲ್ಲ ಅನ್ನೋ ಮಾತನ್ನು ಸಹಿತ ಅವರೇ ಸಬ್ಮಿಟ್ ಮಾಡಿದ ವಿಷಯದ ಅವ್ರು ಇವತ್ತು ರಾಜ್ಯದ ಮುಂದಿನ ಮುಖ್ಯಮಂತ್ರಿನೋ ಇವತ್ತಿನ ಮುಖ್ಯಮಂತ್ರಿನೂ ಆಗುವಂಥ ಪ್ರಯತ್ನವನ್ನು ಹೇಳಕತ್ತಾರ ಎ ಐ ಸಿ ಸಿ ಅಧ್ಯಕ್ಷನಾಗಿ ಅಂತ ಅನ್ನೋ ಮಾತ್ರ ಹೇಳ್ತಾ ಇದಾರೆ ಎಂಥ ಗುಂಡಾ ಪ್ರವೃತ್ತಿ ದುಡ್ಡು ಹಾರಿಸೋದು ದುಡ್ಡು ಹಾರಿಸೋದು ದಬ್ಬಾಳಿಕೆ ಮಾಡುವಂಥ ಜನರನ್ನ ಇವತ್ತು ದಿವಸ ತಂದು ತಂದ ಅಲ್ಲಿ ಇಟ್ಟದ್ದಾದ್ರೆ ಇವತ್ತು ಕರ್ನಾಟಕ ರಾಜ್ಯಕ್ಕಾಗಲಿ ಅಥವಾ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಜನ ಮತ್ತಕ್ಕೆ ಉತ್ತರ ಅದಕ್ಕೆ ಎಂಥ ಜನ ಬೇಕು ಜನ ಸೇವಕರಾಗಿ ಮನೆಯ ಮಗನಾಗಿ ಮನೆಯ ಮನೆಯ ಸೇವಕನಾಗಿ ಇವತ್ತು ದಿವಸ ಸಮಾಜ ಕೆಲಸ ಮಾಡುವಂಥ ಒಂದು ಪ್ರವೃತ್ತಿಯಲ್ಲಿ ಇರಬೇಕು ಅದನ್ನೆಲ್ಲ ಬಿಟ್ಟು ಇವತ್ತು ಆ ವ್ಯವಸ್ಥೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅಲಭಾವಿ ಕ್ಷೇತ್ರ ಇರ್ಬೋದು ಗೋಕಾ ಕ್ಷೇತ್ರ ಇರ್ಬೋದು ಯಮಕಮಡಿ ಕ್ಷೇತ್ರ ಇರ್ಬೋದು ಯಾವ ಹಂತಕ್ಕೆ ಬಂದು ತಲ್ಪ ಆ ಒಂದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಏನಿದೆ ಅನ್ನೋದು ನೀವು ಹೋಗಿ ಸರ್ವೆ ಮಾಡಬೇಕು ನೀವು ಬರೀ ಇವತ್ತು ಅದ್ರ ಬಗ್ಗೆ ಹೋಗಿ ಮೂಲ ಗ್ರೌಂಡ್ ಲೆವೆಲ್ ಪರಿಸ್ಥಿತಿ ಏನಿದೆ ಚೂಕು ಅಂತ ಪ್ರಯತ್ನವನ್ನು ಮಾಡಬೇಕು ಅನ್ನೋ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೀನಿ ಮತ್ತು ಅವ್ರಿಗೆ ಅಲ್ಲಿ ಏನಿದ್ದಾರೆ ಅನ್ನೋದು ಆ ಕ್ಷೇತ್ರ ಜನ ಭಾಳ ಬಲ್ಲವರಾಗಿದ್ದಾರೆ ಬರುವಂಥ ಜನಮಾನಗಳಲ್ಲಿ ಅವ್ರು ಮೂರು ಕ್ಷೇತ್ರಗಳಲ್ಲಿ ಅವ್ರಿಗೆ ತಕ್ಕ ಉತ್ತರ ಜನ ಕೊಡ್ತಾರ ಅನ್ನೋ ಮಾತನ್ನ ಸಹಿತ ಹೇಳ್ತೀನಿ ಅದನ್ನ ಸಂಪೂರ್ಣವಾಗಿ ನಾನು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಹಾಳಾಗಿದೆ ಅದನ್ನು ಸ್ಥಾಪನೆ ಮಾಡುವಂತ ನಿಟ್ಟಿನಲ್ಲಿ ಅವ್ರಿಗೆ ಒಂದು ದಿವಸ ಹೇಳಿಕೆಯನ್ನು ಕೊಟ್ಟಿರಬಹುದು ಅದನ್ನು ಸ್ವಾಗತ ಮಾಡ್ತೀನಿ ಬರುವಂತ ದಿನಮಾನ ರಾರಬಾಯಿ ಕ್ಷೇತ್ರದ ಜನರ ಜೊತೆಗೆ ಹೆಂಕರಮಂಡಿ ಕ್ಷೇತ್ರದ ಜನರ ಜೊತೆಗೆ ಆ ಗೋಕಾಕ್ ಕ್ಷೇತ್ರದ ಜನರ ಜೊತೆಗೆ ನಿಪಾಣಿ ಕ್ಷೇತ್ರದ ಜೊತೆ ಜನರ ಜೊತೆಗೆ ನಾನು ಇರ್ತೀನಿ ಅನ್ನೋ ಮಾತನ್ನ ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅದ್ ಅವ್ರ ಸಂಭ್ರಮ ಅವ್ರು ಆಚರಣೆ ಮಾಡಬೇಕು ಅವರು ಇವತ್ತು ದಿವಸ ಒಂದು ಒಂದು ಕಬ್ಬಿ ಮುಷ್ಟಿಯಲ್ಲಿ ಹೋಗುವಂಥದನ್ನ ಅವರು ಸ್ವತಃ ತರ್ಚ್ಕೊಂಡಿದ್ದಾರೆ ಅದಕ್ಕೆ ಸಹಕಾರಿ ಒಬ್ಬ ನಾನೊಬ್ಬ ನೆವ ಅಲ್ಲ ಅವರು ಇವತ್ತು ದಿವಸ ತರ್ಸ್ಕೊಂಡಿದ್ದಾರೆ ಅದಕ್ಕೆ ಸಂಭ್ರಮ ಇವತ್ತು ಜನತೆಯ ಸಂಭ್ರಮ ಜನತೆಯ ವಿಜಯ ಜನತೆಯ ಒಂದು ಒಳ್ಳೆಯ ದಿನವನ್ನ ಬರುವಂಥದಷ್ಟು ಇವತ್ತು ದಿವಸ ಕೆಲಸವನ್ನು ಮಾಡಿ ಇವತ್ತು ದಿವಸ ನನ್ನ ತಾಲೂಕಿನ ಜನ ನನ್ನ ತಾಲೂಕಿನ ಜನತೆ ನನ್ನ ತಾಲೂಕಿನ ಜನರು ನನ್ನ ತಾಲೂಕಿನ ದೇವರು ಈ ಒಂದು ಜಯಕ್ಕೆ ಮೂಲವಾಗಿ ಅವರು ಕಾರಣೀಭೂತರಾಗ್ತಾರೆ ಬರುವಂಥ ದಿನಮಾನಗಳಲ್ಲಿ ಅವರ ಸೇವೆಯನ್ನು ಮಾಡುವ ಮುಖಾಂತರ ಈ ಒಂದು ತಾಲೂಕಿನ ಸೇವೆಯನ್ನು ಮಾಡ್ತಾ ಬರುವಂಥ ದಿನಮಾನಗಳಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಹದಿನೈದು ಹದಿನೈದು ತಾಲೂಕುಗಳ ಸೇವೆಯನ್ನು ಮಾಡುವುದರೊಂದಿಗೆ ಈ ಒಂದು ಸಹಕಾರಿ ಕ್ಷೇತ್ರ ಮತ್ತು ರಾಜಕೀಯ ಕ್ಷೇತ್ರ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ ಜಿಲ್ಲೆ ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಹಿರಿಯರ ನೇತೃತ್ವದಲ್ಲಿ ಮುಂದುವರಿಸುವಂಥ ಕೆಲಸವನ್ನು ಬರುವಂಥ ದಿನಮಾನದಲ್ಲಿ ನಾನು ಮಾಡ್ತೀನಿ ಜಗದೀಶ್ ಶೆಟ್ಟರ್ ಇರ್ಬೋದು ಬಸವನವಾಡ ಪಾಟೀಲ್ ಯತ್ನಾಳ್ ಇರ್ಬೋದು ಹಿರಣ್ಣ ಕದಾಡಿ ಉದಾಶಿ ಅವರು ಇರ್ಬೋದು ಸಾಕಷ್ಟು ಜನ ಸಭೆಯನ್ನು ಉದ್ದೇಶಿ ಮಾತನಾಡಿದ್ದಾರೆ ಅವರು ಮಾತಾಡುವಂಥ ಅವರ ಧ್ವನಿಯಿಂದ ಇಷ್ಟೇ ಗೊತ್ತಾಗ್ತದೆ ಉಮೇಶ್ ಕತ್ತಿ ಅವರ ಒಂದು ಈ ಭಾಗದಲ್ಲಿ ಶಕ್ತಿ ಏನಿತ್ತು ಆ ಶಕ್ತಿ ಇವತ್ತು ನಮ್ಮ ಜೊತೆ ಆ ಶಕ್ತಿಯನ್ನು ತುಂಬುವಂಥ ಕೆಲಸ ನೀವು ಮಾಡಬೇಕನ್ನುವಂಥ ಒಂದು ಮಾರ್ಗದರ್ಶನ ಮಾಡಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ಆ ಹಿರಿಯರು ಒಂದು ಮಾರ್ಗದರ್ಶನದಲ್ಲಿ ಬರುವಂಥ ದಿನಮಾನಗಳಲ್ಲಿ ಕೆರೆ ತಾಲೂಕು ಇರ್ಬೋದು ಬೆಳಗಾವಿ ಜಿಲ್ಲೆ ಇರ್ಬೋದು ಜೊತೆಗೆ ಉತ್ತರ ಕರ್ನಾಟಕ ಇರ್ಬೋದು ಜೊತೆಗೆ ಅಖಂಡ ಕರ್ನಾಟಕ ಇರ್ಬೋದು ಆ ಒಂದು ಸೇವೆಯನ್ನು ಜನಸೇವೆಯನ್ನು ಮಾಡುವಂತ ಎಲ್ಲ ರೀತಿಯ ಪ್ರಯತ್ನವನ್ನು ನಾನು ಮಾಡ್ತೇನೆ ಒಂದು ಉಮೇಶನ್ನ ಕತ್ತಿಯವರು ಇದ್ದಂತ ಸಂದರ್ಭದಲ್ಲಿ ಏನೋ ಒಂದು ಈ ಭಾಗಕ್ಕೆ ಒಂದು ಶಕ್ತಿ ಇತ್ತು ಆ ಶಕ್ತಿಯನ್ನ ತುಂಬಿ ತುಂಬಿಕೊಡೋದ್ರ ಮುಖಾಂತರ ಉಮೇಶ್ ಕತ್ತಿಯವರ ಕಣಸನ್ನ ನನಸು ಮಾಡುವಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಹೆಜ್ಜೆ ಇಟ್ಟು ನಾನು ನಡೀತೇನೆ ಮಾತ್ರ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ